ಎಲ್ಲರಿಗೂ ನಮಸ್ಕಾರ. ನಾವು ಅತ್ಯಂತ ಸರಳ ಮಾದರಿಯಲ್ಲಿ ನಿರ್ಮಿಸಿಕೊಂಡ ಮೂವತ್ತು ಸಾವಿರ ಲೀಟರ್ ಸಾಮರ್ಥ್ಯದ ಬಯೋಡೈಜೆಸ್ಟರ್ ಸ್ಲರಿ ಪಿಟ್ ಮಾದರಿಯ ಸಂಪೂರ್ಣವಾದ ವಿವರಣೆಯನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸಿಕೊಡ್ತೇನೆ. ಈ ಬಯೋಡೈಜೆಸ್ಟರ್ ಸ್ಲರಿ ಪಿಟ್ಟನ್ನು ಸುಮಾರು ಹದಿನಾರು ವರ್ಷಗಳ ಹಿಂದೆ ಅಂದರೆ ಎರಡು ಸಾವಿರದ ಎಂಟರಲ್ಲಿ ಕಟ್ಟಿದ್ದೀವಿ. ದನಗಳ ಕೊಟ್ಟಿಗೆಯನ್ನು ಸ್ವಚ್ಛಗೊಳಿಸಿರ್ತಕ್ಕಂಥ ನೀರು ಹಾಗೂ ಗೋಮೂತ್ರ ಈ ಎಲ್ಲ ದ್ರವರೂಪದ ಗೊಬ್ಬರ ಈ ಒಂಬತ್ತು ಇಂಚು ಕಾಲುವೆ ಮೂಲಕ ಹರಿದು ಬರುತ್ತೆ. ಇಲ್ಲಿ ಹರಿದು ಬಂದಂತಹ ದ್ರವರೂಪದ ಗೊಬ್ಬರ ನೂರು ಲೀಟರ್ ಸಾಮರ್ಥ್ಯದ ಸಂಗ್ರಹಣಾ ತೊಟ್ಟಿಗೆ ಬಂದು ಸೇರುತ್ತೆ. ನೀವಿಲ್ಲಿ ಗಮನಿಸ್ಬೋದು ಆ ಸಂಗ್ರಹಣಾ ತೊಟ್ಟಿ ಯಾವ ರೀತಿ ಮಾಡಿದ್ದೀವಿ ಅಂತೇಳಿ. ಈ ಸಂಗ್ರಹಣಾ ತೊಟ್ಟಿಯಲ್ಲಿನೇ ಪ್ರಾಥಮಿಕ ಹಂತದಲ್ಲಿ ಐವತ್ತು ಪ್ರತಿಶತ ಕಸ ಕಡ್ಡಿ ಗಟ್ಟಿಯಾದ ಪದಾರ್ಥ ಎಲ್ಲ ಫಿಲ್ಟರ್ ಆಗುತ್ತೆ. ಈ ತೊಟ್ಟಿಯಲ್ಲಿಯೇ ಎರಡು ಭಾಗವಾಗಿ ವಿಂಗಡಿಸಿದ್ವಿ. ಮೊದಲೇ ಭಾಗದಲ್ಲಿ ಗಟ್ಟಿಯಾದ ಪದಾರ್ಥ ಹಾಗೂ ಕಸ ಕಡ್ಡಿ ಉಳಿಯುತ್ತೆ. ಇಲ್ಲಿಂದ ಈ ದ್ರವರೂಪದ ಗೊಬ್ಬರ ಈ ನಾಲ್ಕು ಇಂಚ್ ಪೈಪ್ ಮೂಲಕ ಹರಿದು ಹೋಗಿ ಐವತ್ತು ಅಡಿ ದೂರದಲ್ಲಿರುವ ಬಯೋಡೈಜೆಸ್ಟರ್ ಸ್ಲರಿ ಪಿಟ್ಗೆ ಬಂದು ತಲುಪುತ್ತೆ. ಈ ಸ್ಲರಿ ಪಿಟ್ನ ಇನ್ನೊಂದು ವಿಶೇಷತೆ ನಿಮಗಿಲ್ಲಿ ಹೇಳಲೇಬೇಕು. ಅದೇನೆಂದರೆ ಈ ಸ್ಲರಿ ಪಿಟ್ಟನ್ನು ಹದಿನಾರು ವರ್ಷದ ಮುಂಚೆ ಅಂದರೆ ಸುಮಾರು ಎರಡು ಸಾವಿರದ ಎಂಟರಲ್ಲಿ ನಿರ್ಮಾಣ ಮಾಡಿದ್ವಿ. ಇದನ್ನು ನಿರ್ಮಾಣ ಮಾಡಿದ ಪ್ರಾರಂಭದ ಮೂರು ವರ್ಷದ ಅವಧಿಯಲ್ಲಿ ನಮಗೆ ಇದನ್ನ ಫಿಲ್ಟರ್ ಮಾಡಿ ಜಮೀನಿಗೆ ಬಿಡುವುದು ದೊಡ್ಡ ಸಮಸ್ಯೆಯಾಗಿತ್ತು. ಆ ಸಂದರ್ಭದಲ್ಲಿ ನಮ್ಮ ಫಾರ್ಮ್ ಹೌಸ್ ನೋಡಲು ಬಂದಂತಹ ಒಬ್ಬ ಅನುಭವಿ ರೈತರ ಸಲಹೆಯ ಮೇರೆಗೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ನಮ್ಮ ಸುತ್ತಮುತ್ತಲಿನಲ್ಲಿಯೇ ಸಿಗುವ ಕಚ್ಚಾ ವಸ್ತುಗಳನ್ನೇ ಬಳಸಿ ಅತ್ಯಂತ ಸರಳವಾದ ಫಿಲ್ಟರ್ ವ್ಯವಸ್ಥೆಯನ್ನು ತಯಾರು ಮಾಡಿಕೊಂಡ್ವಿ. ಇದಕ್ಕೆ ನಾವು ಬಳಸಿದ್ದು ಕೇವಲ ಚಪ್ಪಟೆ ಆಕಾರದ ಕೆಂಪು ಕಲ್ಲು ಹಾಗೂ ಮರಳು ಮಾತ್ರ. ನೀವಿಲ್ಲಿ ಗಮನಿಸ್ಬೋದು ನೀರು ಯಾವ ರೀತಿ ಫಿಲ್ಟರ್ ಆಗಿ ಬರ್ತಿದೆ ಅಂಥೇಳಿ. ಇಲ್ಲಿ ನಾವು ಬದಲಾವಣೆ ಮಾಡಿದ್ದು ಇಷ್ಟೇ. ಈ ಹದಿನೆಂಟು ಅಡಿ ಉದ್ದದ ತೊಟ್ಟಿಯಲ್ಲಿ ಆರು ಅಡಿಗೆ ಒಂದರಂತೆ ಅಡ್ಡಲಾಗಿ ಹದಿನೆಂಟು ಇಂಚು ಅಗಲದ ಎರಡು ಗೋಡೆಗಳನ್ನು ಕಟ್ಟಿದ್ವಿ. ಈ ಗೋಡೆಗಳನ್ನು ಯಾವ ರೀತಿ ಕಟ್ಟಿದ್ದೀವಿ ಅಂದರೆ ಚಪ್ಪಟೆ ಆಕಾರದ ಆರರಿಂದ ಏಳು ಇಂಚು ಉದ್ದ ಹಾಗೂ ಅಗಲದ ಕೆಂಪು ಕಲ್ಲನ್ನು ಎದುರು ಬದುರಾಗಿ ಒಂದರ ಮೇಲೊಂದು ಜೋಡಿಸುತ್ತಾ ಅದರ ಮಧ್ಯದಲ್ಲಿ ಮರಳನ್ನು ಹಾಕಿದ್ವಿ. ಇದರಿಂದ ದನಗಳ ಶೆಡ್ನಿಂದ ಬಂದಂಥ ಸ್ಲರಿ ಈ ಕಲ್ಲು ಹಾಗೂ ಮರಳಿನಿಂದ ಸಂಪೂರ್ಣವಾಗಿ ಫಿಲ್ಟರ್ ಆಗಿ ಅಂತಿಮವಾಗಿ ನಾಲ್ಕು ಅಡಿ ಉದ್ದ, ಹತ್ತು ಅಡಿ ಅಗಲ ಹಾಗೂ ಆರು ಅಡಿ ಆಳದ ತೊಟ್ಟಿಯಲ್ಲಿ ಸಂಗ್ರಹಣೆ ಆಗುತ್ತೆ. ಹಾಗೆಯೇ ಮಳೆಗಾಲದಲ್ಲಿ ಅಂದರೆ ಜೂನ್ದಿಂದ ಸೆಪ್ಟೆಂಬರ್ವರೆಗೆ ಜಮೀನುಗಳಿಗೆ ನೀರು ಹಾಯಿಸುವುದೇ ಕಡಿಮೆ. ಆ ಸಂದರ್ಭದಲ್ಲಿ ದನಕರುಗಳ ಮೂತ್ರ ಹಾಗೂ ಅವುಗಳ ಮೈತೊಳೆದ ನೀರು ಜಾಸ್ತಿ ಪ್ರಮಾಣದಲ್ಲಿ ಸಂಗ್ರಹಣೆಯಾಗಿ ಓವರ್ಫ್ಲೋ ಆಗಬಾರದು ಎನ್ನುವ ಉದ್ದೇಶದಿಂದ ಹೆಚ್ಚಾಗಿ ಸಂಗ್ರಹವಾದ ಸ್ಲರಿ ಏಳು ಇಂಚು ಪೈಪ್ ಮೂಲಕ ಈ ತೊಟ್ಟಿಯ ಪಕ್ಕದಲ್ಲಿರುವ ಜಮೀನಿಗೆ ಹರಿಯುವ ಹಾಗೆ ವ್ಯವಸ್ಥೆಯನ್ನು ಮಾಡಿದ್ವಿ. ಅಂತಿಮವಾಗಿ ಈ ಮೂರು ಹಂತಗಳಿಂದ ಫಿಲ್ಟರ್ ಆಗಿರ್ತಕ್ಕಂತಹ ದ್ರವರೂಪದ ಗೊಬ್ಬರ ಈ ಕೊನೆಯ ತೊಟ್ಟಿಗೆ ಬಂದು ತಲುಪುತ್ತೆ.
ಈ ಕೊನೆಯ ತೊಟ್ಟಿಯಲ್ಲಿನೇ ಅಂದಾಜು ಏಳರಿಂದ ಎಂಟು ಸಾವಿರ ಲೀಟರ್ ಸಂಪೂರ್ಣವಾಗಿ ಫಿಲ್ಟರ್ ಆಗಿರ್ತಕ್ಕಂತಹ ದ್ರವರೂಪದ ಗೊಬ್ಬರ ಸಂಗ್ರಹಣೆಯಾಗುತ್ತೆ. ಈ ಅಂತಿಮ ತೊಟ್ಟಿಯಲ್ಲಿ ಸಂಗ್ರಹಣೆಯಾದ ಸ್ಲರಿಯನ್ನು ಟೆಕ್ಸ್ಮೋ ಕಂಪನಿಯ ಒಂದು ಎಚ್ ಪಿಯ ಮಡ್ ಪಂಪ್ ಸಹಾಯದಿಂದ ಹದಿನೈದು ಅಡಿ ಎತ್ತರದ ಮೇಲಿರುವ ಎರಡು ಸಾವಿರ ಲೀಟರ್ ಸಂಗ್ರಹಣಾ ಸಾಮರ್ಥ್ಯದ ಸಿಂಟೆಕ್ಸ್ನಲ್ಲಿ ಸಂಗ್ರಹಣೆ ಮಾಡ್ತೀವಿ. ಈ ಸಿಂಟೆಕ್ಸ್ನಲ್ಲಿ ಸಂಗ್ರಹಣೆಯಾದ ಸ್ಲರಿ ಒಂದು ಇಂಚಿನ ಔಟ್ಲೆಟ್ ಪೈಪ್ ಮೂಲಕ ಜಮೀನಿಗೆ ಹೋಗುತ್ತೆ. ಇದನ್ನು ಸುಲಭಗೊಳಿಸಲು ನಮ್ಮ ಮನೆಯ ಸುತ್ತಮುತ್ತಲಿನ ಜಮೀನುಗಳ ಆಧಾರದ ಮೇಲೆ ಗೇಟ್ ವಾಲ್ವ್ಗಳನ್ನು ಮಾಡಿದ್ದೀವಿ. ನೀವಿಲ್ಲಿ ಗಮನಿಸ್ಬೋದು, ಒಂದು ನೀರು ಒಂದು ಸ್ಲರಿ ಅಂತೇಳಿ ಎರಡು ತರಹದ ಗೇಟ್ ವಾಲ್ವ್ಗಳನ್ನು ಮಾಡಿದ್ದೀವಿ. ಈ ಸ್ಲರಿ ಪಿಟ್ನಿಂದ ಅಂದಾಜು ಒಂಬತ್ತು ಸಾವಿರ ಅಡಿ ಒಂದು ಇಂಚಿ ಪೈಪ್ಲೈನ್ ಮಾಡಿ ಒಟ್ಟು ಎಪ್ಪತ್ತು ಎಕರೆ ಜಮೀನಿಗೆ ಹಾಯಿ ನೀರು ಮೂಲಕ ಪ್ರತಿ ಬೆಳೆಗೆ ತಲುಪುವ ಹಾಗೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಸ್ಲರಿ ಪಿಟ್ಗೆ ವಾರಕ್ಕೆ ಅಂದಾಜು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಲೀಟರ್ ದ್ರವರೂಪದ ಗೊಬ್ಬರ ಸಂಗ್ರಹಣೆ ಆಗುತ್ತೆ. ಈ ದ್ರವರೂಪದ ಗೊಬ್ಬರವನ್ನು ಪೈಪ್ಲೈನ್ ಮುಖಾಂತರ ಒಂದು ಜಮೀನಿಗೆ ತಿಂಗಳಿಗೆ ಒಂದು ಬಾರಿಯಂತೆ ಒಂದು ಸಾವಿರ ಲೀಟ್ರನ್ನು ಹಾಯಿ ನೀರು ಮೂಲಕ ಪ್ರತಿ ಬೆಳೆಗೆ ಕೊಡ್ತೀವಿ. ನಮ್ಮ ಬೆಳೆಗಳು ಸಹ ಯಾವ ರೀತಿ ಇದಾವೆ ಅಂತೇಳಿ ನೀವು ಕಳೆದ ವಿಡಿಯೋಗಳಲ್ಲಿ ನೋಡಿರ್ತೀರಿ. ಈ ದ್ರವರೂಪದ ಗೊಬ್ಬರವನ್ನು ಬೆಳೆಗಳಿಗೆ ಯಾವ ರೀತಿ ಕೊಡ್ತೀವಿ ಅಂಥೇಳಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.